ಸಮಸ್ತ ವೀಕ್ಷಕ ಬಾಂಧವರಿಗೂ ನಮಸ್ತೆ. ವೀಕ್ಷಕರೇ, ಶ್ರೀ ಗುರುಸಾಯಿದತ್ತ ವೃದ್ಧಾಶ್ರಮ ಈ ಆಶ್ರಮಕ್ಕೆ ಆಶೀರ್ವಚನ ನೀಡಲು ಬಂದಿದ್ದಂತಹ ಗುರುಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಗುರುಗಳು ಎಷ್ಟು ಸರಳ ವ್ಯಕ್ತಿಗಳು ಅಂತ ಅಂದ್ರೆ ಅವ್ರ ಪ್ರಚಾರ ಕೂಡ ಮಾಡಬಾರ್ದು ಅಂತ ನಮ್ಗೆ ಹೇಳಿದ್ರು. ಆದ್ರೂ ಕೂಡ ಅವ್ರಿಗೆ ಗೊತ್ತಿಲ್ಲದಂಗೆ ಒಂದಷ್ಟು ಫೋಟೋಗಳು, ಒಂದಷ್ಟು ವಿಡಿಯೋ ಕ್ಲಿಪ್ಗಳನ್ನ ನಾವು ತಕೊಂಡಿದ್ದು. ಆ ವಿಡಿಯೋ ಕ್ಲಿಪ್ ಫೋಟೋಗಳನ್ನ ಈಗ ನೋಡ್ಕೊ ಬನ್ನಿ. ಅವರು ಎಂತ ಮಹಾ ವ್ಯಕ್ತಿ, ಅವ್ರು ಮಾಡ್ತಿರುವಂತಹ ಕೆಲಸಗಳು ಎಂಥದ್ದು ಅಂತ ಈ ಆಶ್ರಮದಲ್ಲಿರುವಂತಹ ಶ್ರೀ ಲೀಲಾ ಮಾತಾಜಿ ಅಮ್ಮನವರು ನಮ್ಗೆ ತಿಳಿಸ್ಕೊಡ್ತಾರೆ. ಹಾಗೆ ಈ ವಿಡಿಯೋ ಮೂಲಕನೂ ನಾವು ಆ ಗುರುಗಳಿಗೊಂದು ಕ್ಷಮೆ ಕೇಳ್ತೀನಿ. ಯಾಕೆಂದ್ರೆ ಅವರು ಪ್ರಚಾರ ಮಾಡಬಾರ್ದು, ನಾನು ಪ್ರಚಾರ ಬಯಸಲ್ಲ ಅಂತ ಕೂಡ ನಮ್ಗೆ ಹೇಳಿದ್ರು. ಆದ್ರೆ ನಾವು ಏನು ಪ್ರಚಾರ ಮಾಡ್ತಿದ್ದೀವಿ ಅಂತಂದ್ರೆ, ಈ ಗುರುಗಳು ಮಾಡಿರುವಂತಹ ಮಹಾ ಕಾರ್ಯಗಳ ಬಗ್ಗೆ ನಾಲ್ಕು ಜನ ನೋಡಿದ್ರೆ ಆ ಗುರುಗಳು ಸ್ಫೂರ್ತಿಯಾಗಿ ಸಿಗ್ತಾರೆ. ಅದರಿಂದ ಒಂದಷ್ಟು ನಾಲ್ಕು ಜನಕ್ಕೆ ಉಪಕಾರ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಮತ್ತೊಮ್ಮೆ ನಾನು ಆ ಗುರುಗಳಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ. ಈಗ ವಿಡಿಯೋನ ನೋಡ್ಕೊಂಬರೋಣ ಬನ್ನಿ.
ಅಮ್ಮ, ನಾನು ಇದನ್ನೆಲ್ಲ ನಾನು ಏನು ಇಷ್ಟಪಡೋನಲ್ಲ ನಾನು.
ಇರ್ಲಿ ನಮ್.
ಅಮ್ಮ ನಮಸ್ತೆ. ನಿನ್ನೆ ಆಶ್ರಮಕ್ಕೆ ಆಶೀರ್ವಚನ ಕೊಡೋದಕ್ಕೆ ಬಂದಿದ್ದಂಥ ಗುರುಗಳ ಬಗ್ಗೆ ನೀವು ಸ್ವಲ್ಪ ತಿಳಿಸ್ಕೊಡಿ.
ನಮಸ್ತೆ. ಶಂಕರಾಚಾರ್ಯರ ಪಾದಗಳಿಗೆ ನಮಿಸುತ್ತಾ, ನಿನ್ನೆ ಬಂದಂಥ ಗುರುಗಳು ದೇವನಹಳ್ಳಿಯಿಂದ ಬಂದಿದ್ದರು. ಅವರು ತ್ಯಾಗರಾಜ ಮಹಾಸ್ವಾಮಿಗಳು. ಅವರು ಎಲ್ಲ ಆಶ್ರಮಗಳಿಗೂ ದವಸ ಧಾನ್ಯ ಮತ್ತು ಕಾಳು ಕಡ್ಡಿ ಈ ಥರ ಎಲ್ಲ ಆಶ್ರಮಗಳಿಗೂ ಅವರು ಸಹಾಯ ಮಾಡ್ತಾ ಇರ್ತಾರೆ. ಎಲ್ಲಿ ಕೊರತೆ ಇರುತ್ತೆ, ಎಲ್ಲಿ ಅವಶ್ಯಕತೆ ಇದೆ, ಊಟದ ಸಾಮಗ್ರಿಗಳು ಮತ್ತು ವಿದ್ಯಾರ್ಥಿಗಳಿಗೆ ಪುಸ್ತಕಗಳು ಮತ್ತು ಪೆನ್ಸಿಲ್ ಅಂತೆ, ಪೆನ್ನಂತೆ, ಪುಸ್ತಕಗಳಂತೆ, ತುಂಬ ತೊಂದರೆಯಲ್ಲಿರೋರಿಗೆ ಸ್ವಲ್ಪ ಫೀಸು, ಈ ರೀತಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಆಶ್ರಮಗಳಿಗೆ ಮತ್ತು ವೃದ್ಧಾಶ್ರಮಗಳಿಗೆ ಮತ್ತು ವೃದ್ಧರಿಗೆ ಎಲ್ಲರಿಗೂ ಸಹಾಯ ಮಾಡ್ತಾ ಇದ್ದಾರೆ ಅವರು. ಅವರು ಮಹಾತ್ಮರು ಮತ್ತು ಅವರ ಸೇವೆ ಬಹಳ ದೊಡ್ಡದು ಅಂದರೆ ದೊಡ್ಡದು, ನಿಸ್ವಾರ್ಥ ಸೇವೆಯಿಂದ ಮಾಡ್ತಾ ಇದ್ದಾರೆ. ಮತ್ತು ಯಾವ ಒಂದು ಸನ್ಮಾನನೂ ಅವರು ಇಷ್ಟಪಡಲ್ಲ ತಗೊಳ್ಳೋಕ್ಕೆ, ಯಾವ ಒಂದು ಕಾಣಿಕೆನೂ ಇಷ್ಟಪಡಲ್ಲ ಅವ್ರು ತಗೊಳ್ಳೋಕ್ಕೆ. ಬರ್ತಾರೆ, ಅಲ್ಲಿ ಏನಿದೆ ಕುಂದುಕೊರತೆ ನೋಡ್ತಾರೆ, ಕಣ್ಣಲ್ಲಿ ನೋಡ್ಬಿಟ್ಟು ಅವರು ಕೈ ಶಕ್ತಿ ಮೀರಿ ಮಾಡ್ತಾ ಇದ್ದಾರೆ. ಅದು ಹೇಳಲಿಕ್ಕೆ ಸಾಧ್ಯವಿಲ್ಲ. ಅಂಥ ಮಹಾತ್ಮರು ನಮ್ಮ ಆಶ್ರಮಕ್ಕೆ ಬಂದು ನಮಗೆ ಇಲ್ಲಿ ವೃದ್ಧಾಶ್ರಮ ನಡೀತಾ ಇದೆ. ಪ್ರಕಾಶ್ ಗುರೂಜಿ ಅವ್ರದ್ದು ವೃದ್ಧಾಶ್ರಮ ಇದು. ಪಾಪ ಅವರು ಅಸ್ಟ್ರಾಲಜಿಸ್ಟಾಗಿ ಅಲ್ಲಿ ಬಂದಂಥ ಹಣವೆಲ್ಲ ಇಲ್ಲಿ ವೃದ್ಧರಿಗೋಸ್ಕರ ಸಹಾಯ ಮಾಡಿಕೊಂಡು ಅನ್ನ ಆಹಾರಗಳನ್ನೆಲ್ಲ ಕೊಟ್ಟು ಅವರನ್ನು ಬಹಳ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅಂತ ಅವ್ರ ಕಣ್ಣಲ್ಲಿ ನೋಡಿ ಅವರು ಯೋಚನೆ ಮಾಡಿ ನಮಗೆ ನಿನ್ನೆ ದಿವಸ ಬಂದು ಬಹಳಷ್ಟು ಒಂದು ಒಂದು ಐನೂರು ಕೆ ಜಿಯಷ್ಟು ಅಕ್ಕಿ ಮತ್ತು ದವಸಗಳು ಮತ್ತು ಕಾಳು ಕಡ್ಡಿ ಬಟ್ಟೆಗಳು ಎಲ್ಲ ಸಹಾಯ ಮಾಡಿ ಹೋದರು. ಮತ್ತೆ ಏನಾದರೂ ಬೇಕಾದಾಗ ನಾನು ಸಹಾಯ ಮಾಡ್ತೀನಮ್ಮ ಅಂತ ಹೇಳಿಬಿಟ್ಟು ಆಶೀರ್ವಾದ ಮಾಡಿ ಅವ್ರು ಇಲ್ಲಿಂದ ಹೋಗಿರ್ತಾರೆ. ತುಂಬ ಉತ್ತಮರು. ಎಲ್ಲೇ ಕೊರತೆ ಇದ್ದರೂ ಕಣ್ಣಾರೆ ನೋಡಿ ಅವರು ಸಹಾಯ ಮಾಡ್ತಾ ಇದ್ದಾರೆ. ಅವ್ರನ್ನ ಎಷ್ಟು ಹೊಗಳಿದ್ರೂ ಸಾಲದು.
ಅಮ್ಮ, ಅವ್ರು ಏನೇನೋ ದಾ ದವಸ ಧಾನ್ಯ ಕೊಟ್ಟಿದ್ದಾರೆ ಒಂದು ಸ್ವಲ್ಪ ವೀಕ್ಷಕರಿಗೆ ತೋರಿಸಿ, ನಾಲ್ಕು ಜನಕ್ಕೆ ಸ್ಫೂರ್ತಿಯಾಗಿ ಅವರು ಕೂಡ ಏನಾದ್ರು ಒಂದು ಈ ಥರ ಸತ್ಕಾರ್ಯಗಳು ಮಾಡೋದಕ್ಕೆ ಒಂದು ಪ್ರೇರಣೆ ಆಗುತ್ತೆ. ತೋರಿಸ್ತೀರಮ್ಮ?
ತೋರಿಸ್ತೀವಪ್ಪ, ಬನ್ನಿ.
ಕೊಡಿಯಮ್ಮ.
ಇವ್ರ ಹೆಸರು ದ್ರಾಕ್ಷಾಯಣಮ್ಮ ಅಂತ. ಇವರಿಗೆ ಒಂದು ಅರವತ್ತ ಏಳು ವರ್ಷ ಇರುತ್ತೆ. ಇವರು ಇಲ್ಲೇ ನಮ್ಮ ಆಶ್ರಮದಲ್ಲೇ ಇದ್ದಾರೆ.
ಇವ್ರ ಬಗ್ಗೆ ಹೇಳಿಮ್ಮ.
ಇವರು ಗೌರಿ ಅಂತ ಹೇಳ್ಬಿಟ್ಟು ಇವರು ಆಶ್ರಮದಲ್ಲೇ ಅಡುಗೆ ಕೆಲಸ ಸೇವೆ ಮಾಡ್ಕೊಂಡಿರ್ತಾರಪ್ಪ. ಅವರು ತ್ಯಾಗರಾಜ ಸ್ವಾಮಿಗಳು ನಿನ್ನೆ ದಿವಸ ಮಠಕ್ಕೆ ಬಂದಾಗ ಈ ದವಸ ಧಾನ್ಯಗಳೆಲ್ಲ ಅಕ್ಕಿ, ರಾಗಿ ಮತ್ತು ತರಕಾರಿಗಳು ಮತ್ತು ಬಟ್ಟೆಗಳು, ವಸ್ತ್ರ ವಸ್ತ್ರಗಳು ಬ ಎಲ್ಲ ತೊಗೊಂಬಂದು ಕೊಟ್ಟಿರ್ತಾರೆ. ತ್ಯಾಗರಾಜ ಗುರುಗಳು ದೇವನಹಳ್ಳಿಯಿಂದ ಬಂದು ಈ ದವಸ ಧಾನ್ಯಗಳೆಲ್ಲ ವೃದ್ಧಾಶ್ರಮಕ್ಕೆ ತಲುಪಿಸಿರ್ತಾರೆ. ಮತ್ತು ಆಶೀರ್ವಾದ ಕೂಡ ಅವರು ಮಾಡಿ ಹೋಗಿರ್ತಾರೆ. ಇದು ಎಲ್ರಿಗೂ ಸ್ಫೂರ್ತಿ ಸಿಗಲಿ ಅಂತ ಇದೆಲ್ಲ ತೋರಿಸಿರ್ತೀವಿ. ಆದರೆ ಅವ್ರಿಗೆ ಪ್ರಚಾರ ಮಾಡೋದು ಇದೆಲ್ಲ ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಸನ್ಮಾನ ಮಾಡಿಸ್ಕೊಳ್ಳೋದು, ಪ್ರಚಾರ ಮಾಡೋದು ಒಂಥರ ಎಲೆ ಮರದ ಕಾಯಿ ಥರ ಅವರ ಕೊಡುಗೆ ಆಗಿರುತ್ತೆ. ಆದರೆ ನಮಗೆ ಒಂದು ಅಭಿಮಾನದಿಂದ ನಾವು ಎಲ್ರಿಗೂ ತೋರಿಸಿ ಸ್ಫೂರ್ತಿ ಸಿಗಲಿ ಅಂತ ತೋರಿಸಿರ್ತೀವಿ ಅಷ್ಟೇ. ಗುರುಗಳೇ, ನೀವು ಪ್ರಚಾರನೂ ಇಷ್ಟಪಡಲ್ಲ, ಸನ್ಮಾನ ಮೊದಲೇ ಇಷ್ಟಪಡಲ್ಲ, ಪ್ರಚಾರ ಅಂತೂ ಮೊದಲೇ ಇಷ್ಟಪಡಲ್ಲ. ಆದರೂ ನಾವು ಎಲ್ರಿಗೂ ಸ್ಫೂರ್ತಿ ಸಿಗಲಿ ಮತ್ತು ನಿಮ್ಮ ಕೊಡುಗೆ ಎಲ್ರಿಗೂ ಸಿಗಲಿ, ಎಲ್ಲ ಆಶ್ರಮಗಳಿಗೂ ನಿಮ್ಮ ಸಹಾಯ ಸಿಗಲಿ. ನಮ್ಮ ಹಾಗೆ ಎಷ್ಟೋ ಆಶ್ರಮಗಳಿದೆ, ಅವ್ರಿಗೂ ನೀವು ಸಹಾಯ ಮಾಡಬೇಕು ಅಂತ ಹೇಳಿ ನಾವು ನಿಮ್ಮದೊಂದು ಇದು ಮಾಡಿದ್ದೀವಿ, ವಿಡಿಯೋ ಮಾಡಿದ್ದೀವಿ. ನಾವು ಮಾಡಿರೋದು ತಪ್ಪು, ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡಿ. ವೀಕ್ಷಕರೇ, ಈ ಸಾಯಿ ವೃದ್ಧಾಶ್ರಮದ ಬಾಗಿಲು ಯಾವಾಗಲೂ ತೆಗೆದಿರುತ್ತೆ. ಯಾರಾದರೂ ತೊಂದರೆಯಲ್ಲಿರೋರು, ಕಷ್ಟದಲ್ಲಿರೋರು, ಮತ್ತು ಅನ್ನ ಆಹಾರ ಇಲ್ಲದೆ ಎಲ್ಲ ಕಡೆ ಕಷ್ಟಪಡ್ತಾ ಇರೋರು ಕಂಡ್ರೆ ಈ ಬ ಈ ವೃದ್ಧಾಶ್ರಮಕ್ಕೆ ಕರ್ಕೊಂಬಂದು ಸೇರಿಸ್ಬೋದು. ವೀಕ್ಷಕರೇ, ಈ ಆದಷ್ಟು ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. Arun tumk Kannada channel subscribe ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋನ ನಿಮಗೆ ಬೇಗ ತಲುಪುತ್ತೆ. ವೀಕ್ಷಕರಿಗೆಲ್ಲ ಧನ್ಯವಾದಗಳು.